ನಮಸ್ತೆ ಸ್ನೇಹಿತರೆ, ಇವತ್ತು ನಮ್ಮ ಆಫೀಸ್ ಪ್ರಾಪ್ ಟೈಗರಲ್ಲಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ದಿನಾಂಕ 10 ಆಗಸ್ಟ್ 2023. 5 ದಿನ ಮುಂಚಿತವಾಗಿ ನಮ್ಮ ಒಂದು ಸ್ವತಂತ್ರ ತಂದಂಥ ದಿನವನ್ನು ನಾವು ನಮ್ಮ ಆಫೀಸಲ್ಲಿ ಎಲ್ಲರ ಜೊತೆಗೂಡಿ ಆಚರಿಸ್ತಾ ಇದ್ದೀವಿ. ಇವನು ನಮ್ಮ ಸ್ನೇಹಿತ, ಇವನ ಹೆಸರು ಬಂದು ಉತೀತ್ ಅಂತೇಳಿ. ಸೊ ಇವನಿಗೆ ಇವಾಗ ನಾನು ಕನ್ನಡದಲ್ಲಿ ಒಂದು ಸ್ವಚ್ಛವಾದ ಒಂದು ವಾಕ್ಯವನ್ನು ಹೇಳ್ಕೊಡ್ತೇನೆ. ಇವಾಗ ಇವನು ಹೇಳ್ತಾನೆ. ಉತಿತ್, ಹೇಳು ಉತಿತ್.
What? Hello.
ಎಲ್ಲಾದರೂ ಇರು.
ಹಾಂ.
ನಿನ್ ಯಾವ ಊರು ನಿಂದು?
ಯಾವ ಊರು ನಿಂದು?
ಊರು ಊರು.
ಊರು.
ಯಾವ ಊರು?
ಯಾವ ಊರು?
ಹ್ಞೂ.
What?
Where are you from?
Oh, I am from
Basically, where you from?
Oh, you are asking.
Yeah, yes.
I am from Odisha.
Odisha, right. Okay, I will teach some words in Kannada. Okay, you can say, you can start now. ಎಲ್ಲಾದರೂ ಇರು.
ಎಲ್ಲಾದರೂ ಇರು.
ಎಂದಾದರೂ ಇರು.
ಎಂದಾದರೂ ಇರು.
ಎಂದೆಂದಿಗೂ ನೀ ಕನ್ನಡವಾಗಿರು.
ಎಂದೆಂದಿಗೂ ನೀ ಕನ್ನಡವಾಗಿರು.
Yes, like
Means
Wherever you stay, wherever you go, stay Kannada people.
ಹಾಂ ಹಾಂ ಇವರು ನಮ್ಮ ಗಣೇಶ್ ಅಂತೇಳಿ.
Be Kannada, be Kannadiga.
be Kannada. Okay.
ಇವ್ರು ನಮ್ಮ ಶಿವಮೊಗ್ಗದವರು, ತುಂಬ ಚೆನ್ನಾಗಿದ್ದಾರೆ. ನೋಡಿ ಸ್ನೇಹಿತರೆ, ಇದು ನಮ್ಮ ಆಫೀಸು. ತುಂಬ ಚೆನ್ನಾಗಿ ಅಲ್ಲಿ ನಿಂತಿದ್ದಾರಲ್ಲ, ಅವ್ರು ನಮ್ಮ ಸರ್. ಲಾಗ್ ಇದು ನಾನು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ನಾನು ಲಾಗ್ ಮಾಡ್ತಿರೋದಕ್ಕೋಸ್ಕರ ಇವರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹೂ ಬರಲ್ಲ, ಸೌಂಡ್ ಇಲ್ಲ. ಇವ್ರು ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಇಲ್ಲಿ ಇವ್ರು ಇರೋ ಸಪೋರ್ಟ್ ಮಾಡ್ತಾರೆ. ಹೂ ಸಪೋರ್ಟ್ ಮಾಡಿದ್ರು ಸ್ನೇಹಿತರೆ. ಇದು 76ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ ನಮ್ಮ ಆಫೀಸಲ್ಲಿ. ನೀವು ಕೂಡ ಭಾಗಿಯಾಗ್ಬೋದು, ನೋಡ್ತಾ ಇರಿ, ಎಷ್ಟು ಚೆನ್ನಾಗಿರುತ್ತೆ ಈ ಒಂದು ಕಾರ್ಯಕ್ರಮ. ನೋಡಿ, ಇವಾಗ ನಮ್ಮ ಗೆಳೆಯ ನನಗೆ ಇನ್ನೂ ಮತ್ತೊಮ್ಮೆ ಸಪೋರ್ಟ್ ಮಾಡ್ತಾನಂತೆ. ಹಾಯ್ ಗೆಳೆಯ, ಗೆಳೆಯ. ಹೂ ನೋಡಿ ನೋಡಿ ನೋಡಿ, ಪರವಾಗಿಲ್ಲ. ಲೈಕ್ ಹಿಂದಿಯವನವನು, ಆದರೆ ಕನ್ನಡನ ಎಷ್ಟು ಚೆನ್ನಾಗಿ ಮಾತಾಡ್ತ. ಏಯ್ ಮುದ್ದು ಕಣೋ, ಏಯ್, ಏ ಮುದ್ದು ಕಣೋ ನೀನು. ತುಂಬ ಚೆನ್ನಾಗಿ ಮಾತಾಡ್ತಾನೆ ಕನ್ನಡ. ಹಾಂ ಸ್ನೇಹಿತರೆ, ಇವನೇನೋ ಒಂದು ವಾಕ್ಯವನ್ನು ನುಡಿತಾ ಇದ್ದಾನೆ, ಕೇಳಿಸ್ಕೊಳ್ಳಿ. ಊಟ ಊಟ ಆಯಿತು ಗೆಳೆಯ, ಊಟ ಆಯಿತು. ಏನಾರು ಕನ್ನಡದಾಗ ಹೇಳು, ಏನಾರು ಹೇಳಿ ಇವಾಗ ನಮ್ಮ ಆಫೀಸಲ್ಲಿ ಒಂದು ಹುಡುಕಾಟ ನಡೆಸ್ತಾ ಇದೀವಿ.
भाई मेरे को दिख ही नहीं रहा है।
ಏನು ಹುಡುಕಾಟ ನಡೆಸ್ತಾ ಇದೀವಿ ಅನ್ನೋದನ್ನ ನಿಮಗೆ ಸಿಕ್ಕಿದ ಮೇಲೆ ಹೇಳ್ತೀನಿ. ಏಯ್ ಪುಜಿತ್ ಪುಜಿತ್ ಪುಜಿತ್, ಇಲ್ಲಿ ನೋಡಿ ಪುಜಿತ್, ಇಲ್ಲಿ ನೋಡಿ ಪುಜಿತ್. ಇವನ ಹೆಸರು ಪುಜಿತ್ ಸಿಂಗ್ ಅಂತೇಳಿ. ನೀವೆಲ್ಲ ಅನ್ಕೊಂಡಿರ್ಬೋದು ಸಿಂಗ್ ಅಂತ ಹೇಳಿದಕ್ಕೆ ಇವನು ಹೊರ ರಾಜ್ಯದಿಂದ ಬಂದಿರೋನು ಅಂತೇಳಿ. ಖಂಡಿತ ಇಲ್ಲ. ಲೈಕ್ ಕನ್ನಡದ ಅಪ್ಪಟ ಹುಡುಗ.
क्या बोल रहा है तू?
ಇಲ್ಲ ಸ್ನೇಹಿತರೆ, ನೋಡಿ ನೋಡಿ, ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತಾನೆ. ನಾನು ಹಂಗೆ ಅನ್ಕೊಂಡ್ಬಿಟ್ಟಿದ್ದೆ ಫಸ್ಟು. ಏನೋ ಸಂದರ್ಶನಕ್ಕೆ ಇಬ್ಬರು ಬಂದಾಗ ಇವನು ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ಟು ನಾನು ಏನು ಅನ್ಕೊಂಡ್ಬಿಟ್ಟಿದ್ದೆ ಅಂತಂದರೆ, ಇವನು ಹಿಂದಿಯವನು, ಇವನ ಜೊತೆ ಎಲ್ಲ ಯಾಕೆ ಮಾತಾಡಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಗೊತ್ತಾಯಿತು, ಕನ್ನಡ ನನಗಿಂತ ಚೆನ್ನಾಗಿ ಮಾತಾಡ್ತಾನೆ.
ನಾನು ಹೇಳಿದ್ನಲ್ಲ, ಏನೋ ಹುಡುಕ್ತಾ ಇದೀವಿ ಅಂತೇಳಿ. ಸೊ ಏನು ಹುಡುಕ್ತಾ ಇದೀವಿ ಅಂತ ಹೇಳಿದ್ರೆ, ಒಂದು ಫ್ಲಾಗ್. ಇವತ್ತು ಸ್ವತಂತ್ರ ದಿನಾಚರಣೆ ಆಗಿರೋದ್ರಿಂದ ಚಿಕ್ಕ ಚಿಕ್ಕ ಫ್ಲಾಗ್ನ, ಅಂದರೆ ಧ್ವಜವನ್ನು ಅವರು ಎಲ್ಲ ಊಸಿಟ್ಟಿದ್ದಾರೆ, ಬಚ್ಚಿಟ್ಟಿದ್ದಾರೆ. ಅದನ್ನು ಹುಡುಕೋದು. ನಾನು ತೋರಿಸ್ತೀನಿ ನಿಮಗೆ ಅದು ಯಾವ ರೀತಿ ಇರುತ್ತೆ ಅಂತೇಳಿ. ಸೊ ಈ ಅಣ್ಣ, ತೋರಿಸಿ ತೋರಿಸಿ, you can. ಈ ಥರದ್ದು.
ಧ್ವಜ ಹುಡ್ಕೋ ಒಂದು ಲೈಕ್ ಆಟದಲ್ಲಿ ನಮ್ಮ ಟೀಮು ಕೌಂಟಿಂಗ್ ನಡೀತಾ ಇದೆ. ಎಲ್ಲರಿಗಿಂತ ತುಂಬ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೀವಿ. ನಮ್ಮ ಟೀಮು ತುಂಬ ಜಾಸ್ತಿ ತೊಗೊಂಡಿದೆ ಆ್ಯಕ್ಚುಲಿ ಹೇಳಬೇಕು ಅಂತ.